ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನು ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಸೊ ನಾನು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ನಮ್ಮ ಮುಖಂಡರು, ಸಮಸ್ತ ನಾಡಿನ ಮುಳುಬಾಗಿಲು ಜನತೆಗೆ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಬಗ್ಗೆ ಇನ್ವೈಟ್ ಮಾಡಲಿಕ್ಕೆ ಮತ್ತು ವಿನಂತಿ ಮಾಡಲಿಕ್ಕೆ ಈ ಒಂದು ಆಯೋಜನೆ ಮಾಡಿದ್ವಿ. ನಾಳೆ ಸಂಜೆ ಒಂದು ಮೂರು ಗಂಟೆಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನೆಕ್ಸ್ಟ್ ಆಗತಕ್ಕಂಥ ಸಂಸದರು ಎಚ್ ಡಿ ಕುಮಾರಸ್ವಾಮಿಯವರು ಹಾಗೂ ಬಿ ಜೆ ಪಿಯ ನಮ್ಮ ಸಿ ಟಿ ರವಿ ಸರ್ ಅವರು ಹಾಗೂ ಅಶ್ವಥ್ ನಾರಾಯಣ ಅವರು, ಇನ್ನೂ ಅನೇಕ ಮುಖಂಡರುಗಳು, ವಿಜೇಂದ್ರಣ್ಣವರು, ಅನೇಕ ಮುಖಂಡರುಗಳು ನಾಳೆ ಮುಳುಬಾಗಿಲಿಗೆ ಆಗಮಿಸ್ತಾ ಇದ್ದಾರೆ. ಏನು ನಾಲ್ಕು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾರ ಹಾಕೋ ಮುಖಾಂತರವಾಗಿ ಅಲ್ಲಿಂದ ಬೃಹತ್ ಮೆರವಣಿಗೆಯಲ್ಲಿ ಹೆಣ್ಮಕ್ಳು ಮತ್ತು ವಾದ್ಯಗೋಷ್ಠಿ ಮುಖಾಂತರವಾಗಿ ಬೃಹತ್ ಮೆರವಣಿಗೆಯಲ್ಲಿ ನೇತಾಜಿ ಕ್ರೀಡಾಂಗಣಕ್ಕೆ ನಾವು ಐದು ಗಂಟೆಗೆ ನಾಲ್ಕು ಮುಕ್ಕಾಲಿಗೆ ರೀಚ್ ಆಗ್ತೀವಿ. ಅಲ್ಲಿಂದ ಸಮರ್ಪಕವಾಗಿ ಸುಮಾರು ಬಹಿರಂಗ ಸಭೆಯಲ್ಲಿ ಓಪನ್ ಸ್ಟೇಜಲ್ಲಿ ಮಾನ್ಯ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ವಿವಿಧ ನಾಯಕರು ಏನು ಬಹಿರಂಗವಾಗಿ ಮತಯಾಚನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಲೋಕಸಭಾ ಅಭ್ಯರ್ಥಿ ಮಲ್ಲೇಶ್ ಪರವಾಗಿ. ಸೊ ನಾಳೆ ಎಲ್ಲ ಊರುಗಳಿಂದನೂ ಎಲ್ಲ ಯುವಕ ಮಿತ್ರರು, ಎಲ್ಲ ನನ್ನ ತಾಯಂದಿರು ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಬಂದು ದಯವಿಟ್ಟು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಾವು ಯಾವುದು ವೆಹಿಕಲ್ಸ್ ಯಾವುದು ಅರೇಂಜ್ ಮಾಡ್ತಾ ಇಲ್ಲ, ಯಾಕಂದರೆ ನಾವು ಬೇರೆ ಒಂದು ರೀತಿ ಮಾಡೋದಿಲ್ಲ. ಗೊತ್ತು ಮುಳಬಾಗಿಲು ಕತೆ ಏನಂತ ನಿಮ್ಗೆ ತಮ್ಗೆ ಗೊತ್ತಿತ್ತು, ತಮ್ಗೆ ಗೊತ್ತಿದೆ. ದಯವಿಟ್ಟು ಒಬ್ಬ ಶಾಸಕನಾಗಿ ಜವಾಬ್ದಾರಿ ಇರ್ತದೆ. ಸೊ ಅದರಿಂದ ನಾಳೆ ಬಹುಶಃ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ವಿವಿಧ ವಿವಿಧ ಭಾಗಗಳಿಂದಲೂ ಜನ ಬರ್ತಾ ಇದ್ದಾರೆ. ಸಿ ಎಂ ಆರ್ ಶ್ರೀನಾಥ್ ಇರ್ಬೋದು, ಜಿ ಕೆ ವೆಂಕಟೇಶ್ವರ ಸಾಹೇಬ್ ಅವ್ರ ಕಡೆಯಿಂದ ಇರ್ಬೋದು, ಮತ್ತು ಮಲ್ಲೇಶ್ ಬ ಬಂಗಾರಪೇಟೆಯಿಂದ ಇರ್ಬೋದು, ಕೆ ಜಿ ಎಫ್ ಕಡೆಯಿಂದ ಎಲ್ಲ ಜನ ಬರ್ತಾ ಇದ್ದಾರೆ. ಸೊ ಅದರಂದು ಸ್ವಲ್ಪ ಬೇಗ ಬಂದು, ಯಾಕಂದ್ರೆ ನೇತಾಜಿ ಕ್ರೀಡಾಂಗಣ ತಮಗೆ ಗೊತ್ತಿದೆ ಎಷ್ಟು ಕ್ರೌಡ್ ಆಗುತ್ತೆ ಅಂತ ತಮಗೆ ಗೊತ್ತಿದೆ. ಸೊ ಬೇಗ ಬಂದು ಹಾಸಿಲರಾಗಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಇನ್ನು ಕೋಲಾರದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರವನ್ನು ನಾಳೆಗೆ ಅಂದರೆ ಬಹಿರಂಗ ಸಭೆಯನ್ನು ನಾಳೆ ಲಾಸ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಮುಳಬಾಗಿಲಲ್ಲೇ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕುಮಾರಸ್ವಾಮಿ ಹೇಳಿದ್ದಕ್ಕೆ ಇದನ್ನು ಅರೇಂಜ್ ಮಾಡಿದ್ವಿ. ಎಲ್ಲ ಬಿ ಜೆ ಪಿ ಯುವ ಮಿತ್ರರು ಹಾಗೂ ಬಿ ಜೆ ಪಿನ ದೇಶ ಕಂಡ ಮೋದಿ ಫ್ಯಾನ್ಸ್ ಇರ್ಬೋದು ಮತ್ತು ಕುಮಾರಸ್ವಾಮಿ ಫ್ಯಾನ್ಸ್ ಇರ್ಬೋದು, ದಯವಿಟ್ಟು ನಾಳೆ ಕಾರ್ಯಕ್ರಮ ಬಂದು ಎಲ್ಲರೂ ಬಂದು ಒಂದು ಸಮ್ಮುಖದಲ್ಲಿ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಮತ್ತೆ ನಾಳೆ ಮಂಡ್ಯದಿಂದ ಬರ್ಬೇಕಂತೆ, ಎರಡು ಗಂಟೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಸೊ ದೇವೇಗೌಡರು ಬರ್ತಿದ್ದಾರೆ, ಬಟ್ ದೇವೇಗೌಡರು ಬೇರೆ ಕಡೆ ನಾಳೆ ಹಾಕೋದ್ರಿಂದ ದೇವೇಗೌಡರು ಸಾಹೇಬರು ಬರ್ತಾ ಇಲ್ಲ. ಸೊ ಮೇಯ್ನ್ ಸ್ಟಾರ್ ಕ್ಯಾಂಪೇನ್ ಬಂದು ಕುಮಾರಸ್ವಾಮಿ ಅಂಡ್ ವಿಜೇಂದ್ರ ಅವರು ಬರ್ತಾ ಇದ್ದಾರೆ. ವಿಜೇಂದ್ರ ಅವರು ಕೂಡ ದೂರದಿಂದ ಬರ್ಬೇಕಂತೆ. ಸೊ ಅದರಿಂದ ಎಲ್ಲ ವ್ಯವಸ್ಥೆನ ಮಾಡಿದ್ವಿ. ನಾಳೆ ಬಹುಶಃ ತುಂಬಾ ಸಡಗರವಾಗಿ ಏನು ಕಮಲ ಮತ್ತು ತೆನವತ್ತ ಮಹಿಳೆ ಒಂದು ಸೌಹಾರ್ದತ್ವದಲ್ಲಿ, ಅದು ಸೌಭಾಗ್ಯತ್ವದಲ್ಲಿ ತುಂಬಾ ಚೆನ್ನಾಗಿ ಅದ್ದೂರಿ ಕಾರ್ಯಕ್ರಮ ಮೂಡಿ ಬರ್ತದೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಪೂರ್ವಭಾವಿ ಸಭೆಯನ್ನು ಮುಗಿಸಿದ್ದಾರೆ, ತುಂಬಾ ಅದ್ದೂರಿ ಮುಗಿಸಿದ್ದಾರೆ. ಎಲ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಏನ್ ಬೇಕು ಎಲ್ಲ ರೀತಿಯಲ್ಲೂ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದರಿಂದ ನಾಳೆ ಪ್ರೋಗ್ರಾಮ್ನ ಸಕ್ಸಸ್ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಎಲ್ಲರನ್ನೂ ವಿನಂತಿ ಮಾಡ್ಕೊತೀನಿ.
ನಾವು ಏನು ಹೇಳ್ತೀವಿ, ಇದು ಚುನಾವಣೆ ಸರ್, ಚುನಾವಣೆ ಯಾವ ಯಾವ ಸಮಯದಲ್ಲಿ ಏನಾಗುತ್ತೆ, ಯಾವ ಥರ ಬದಲಾಗುತ್ತೆ ಅನ್ನೋದು ಇದಾಗುತ್ತೆ. ಇದ ಇಲ್ಲ ಕುಮಾರಸ್ವಾಮಿ ಬಗ್ಗೆನೋ ಇಲ್ಲ ಮಲ್ಲೇಶ್ ಬಗ್ಗೆನೋ ಇಲ್ಲ ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ ಎಲೆಕ್ಷನ್ ಅಲ್ಲ, ಇದು ದೇಶಕ್ಕೋಸ್ಕರ ನಡೀತಕ್ಕಂಥ ಎಲೆಕ್ಷನ್. ಇದು ದೇಶ ಪರ ಮತ್ತು ದೇಶ ವಿರೋಧ. ಮತ್ತೊಮ್ಮೆ ಮೋದಿ ಸರ್ಕಾರ ಬೇಕಾ ಬೇಡ ಅನ್ನೋದು ಜನ ತೀರ್ಮಾನ ಮಾಡ್ಕೊಂತಾರೆ. ಸೊ ಅದರಿಂದ ಈ ಬರೀ ನಾವು ಕ್ಯಾಂಡಿಡೇಟ್ ಅಷ್ಟೇ, ಬಟ್ ವೋಟ್ ಮಾಡೋದು ದೇಶಕ್ಕೋಸ್ಕರ. ಸೊ ಇವತ್ತು ಹಲೆ ಹೆಂಗೆ ಬಿದೆ ಅಂತ ನೋಡಿರ್ಬೋದು. ಬಹುಶಃ ನಿನ್ನೆ ನನ್ನ ಇತಿಹಾಸದಲ್ಲಿ ಅಷ್ಟು ಸಾವಿರ ಜನ ನೋಡಿಲ್ಲ ಸರ್ ನಾನು, ಅಂಥ ವೇದಿಕೆ ಅಂಥ ಒಂದು ಪ್ರೋಗ್ರಾಮ್ ನೋಡಿಲ್ಲ. ಬಟ್ ಒಂದು ಸರ್, ಒಂದು ಸಿಸ್ಟಮ್ಯಾಟಿಕಲ್ ಅಂತಂದರೆ ಮೂರು ಇಪ್ಪತ್ತೈದಕ್ಕೆ ಲ್ಯಾಂಡ್ ಆಗುತ್ತೆ, ಐದು ಹನ್ನೊಂದಕ್ಕೆ ಎದ್ದೇಳುತ್ತೆ. ಎಷ್ಟು ಸಿಸ್ಟಮ್ಯಾಟಿಕಲ್ ಅಂತಂದರೆ ಕರೆಕ್ಟಾಗಿ ಮೂರು ಇಪ್ಪತ್ತೈದು ಬರೋ ಒಂದು ಚೂರು ಹೆಚ್ಚಿಗೆ ಮೂರು ಇಪ್ಪತ್ತೈದಕ್ಕೆ ಬಂದರು ಐದು ಹನ್ನೊಂದು ನಿಮಿಷಕ್ಕೆ ಟೇಕಪ್ ಆಯಿತು. ಎಷ್ಟು ಸಿಸ್ಟಮ್. ನಿನ್ನೆ ಮೂರು ಕ್ಷೇತ್ರಗಳಲ್ಲಿ ಅವರು ನಿನ್ನೆ ಒಂದು ಸುಮಾರು ಒಂದು ಹದಿಮೂರು ಕ್ಷೇತ್ರಕ್ಕೆ ನಾನು ಕ್ಯಾನ್ವಾಸ್ ಮಾಡಿದೆ ಮೋದಿಯವರು. ಒಂದು ಸಿಸ್ಟಮ್ಯಾಟಿಕಲಿ ಲೈಫಲ್ಲಿ ಒಂದು ಸಿಸ್ಟಮ್ ಅನ್ನೋದು ಬೇಕು ಸರ್. ಒಂದು ಸಿಸ್ಟಮ್ಯಾಟಿಕಲ್ ಇದ್ದರೆ ಖಂಡಿತವಾಗ್ಲೂ ಅದು ಮುಂದೆ ಹೋಗುತ್ತೆ. ಬಿ ಜೆ ಪಿಯವರು ಅದು ಮಾಡ್ತಾ ಇದ್ದಾರೆ ಸರ್. ನಿನ್ನೆ ಖಂಡಿತ ನಾನು ವಿಷಯ ಅವರಲ್ಲಂದ್ರೆ ಒಂದು ಸಿಸ್ಟಮ್ನ ಬಿಲ್ಡ್ ಮಾಡಿದ್ದಾರೆ, ಒಂದು ಸಿಸ್ಟಮ್ ಬಿಲ್ಡ್.
ಪ್ರಧಾನಮಂತ್ರಿಗಳು ಮೋದಿ ಅವರು.
ಸೊ ಈ ಕ್ಷೇತ್ರ ಅಂತ ಪರಿಚಯ ಮಾಡ್ಕೊಂಡ್ವಿ. ಸೊ ಖುಷಿ ಆಯಿತು, ಒಂದು ತುಂಬ ಖುಷಿ ಆಯಿತು. ಅಂದರೆ ಮೂರನೇ ಇದರಲ್ಲಿ ಕೂರಿಸಿದ್ರು, ಅಶ್ವತ್ಥನಾರಾಯಣ ಪಕ್ಕದಲ್ಲಿ ಕೂರಿಸಿದ್ರು. ತುಂಬ ಒಂಥರ ಏನೋ ಒಂಥರ ಒಂದು ವೈಬ್ರೇಷನ್ ಅವ್ರ ಪಕ್ಕದಲ್ಲಿ ಇದೆ.
ನಮ್ಮ ಜೀವನದಲ್ಲಿ
ಒಬ್ಬ ಶಾಸಕನಾಗೆಲ್ಲ ಒಬ್ಬ ವ್ಯಕ್ತಿಯಾಗಿ ಅವ್ರು ಮೀಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ನಿನ್ನೆ ಅದು ಮೀಟ್ ಮಾಡಿದೆ, ತುಂಬ ಖುಷಿ ಅನಿಸ್ತು. ನನ್ನ ಸ್ಪೀಚ್ ಕೊಟ್ಟರು, ಸ್ಪೀಚೆಲ್ಲ ಹೇಳಿದೆ ನಾನು, ನನ್ನ ಲೈಫಲ್ಲಿ ಮರಿಲಾಗಿರ್ತಕ್ಕಂಥ ದಿನ ಇವತ್ತು, ಈ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ ಅಂತ ಹೇಳಿದೆ. ಒಬ್ಬ ಯಾರೇ ಒಂದು ವ್ಯಕ್ತಿ ಆಗಲಿ, ಭಾರತ ಪ್ರಜೆಯಾಗಿ, ಶಾಸಕನಾಗಲ್ಲ, ಭಾರತ ಪ್ರಜೆಯಾಗಿ ಅವ್ರು ಮೀಟ್ ಮಾಡೋದು ಒಂದು ಒಂದು ಖುಷಿ ತರ್ತಕ್ಕಂಥ ವಿಷಯ.
ನಿನ್ನೆ ತೊಂಬತ್ತರ ದಶಕದಲ್ಲಿ ಕೂಡ ಅಬ್ಬರದ ಭಾಷಣ ದೇವೇಗೌಡರು.
ಹ್ಞೂ
ಏನು ಕಾಂಗ್ರೆಸ್ ಸರ್ಕಾರದ ಒಂದು ಚೆಂಬುದ ಒಂದು ಒಂದು ಒಳ್ಳೆಯ ಸ್ಪೀಚ್.
ಸೊ ಇದು not only for ಅಲ್ವತ್ತೊಂದಲ್ಲ, ಇವತ್ತು ದೇವೇಗೌಡರು ಮಾಡ್ತಕ್ಕಂಥ ಸ್ಪೀಚು ನೆನ್ನೆ ಎಲ್ಲೋ ಒಂದು ಕಡೆ ಏನಾಯ್ತು ಅಂದರೆ, ನಮಗೆ ಮೋದಿಯವ್ರ ಸ್ಪೀಚ್ಗಿಂತ ದೇವೇಗೌಡರ ಸ್ಪೀಚ್ ಅಬ್ಬರವಾಗಿತ್ತು ನೆನ್ನೆ. ಏನ ಚಿ ಚಿಲ್ಲೆಗಳು ಚಪಾಳೆಗಳು ಅವ್ರು ಮಾತಾಡ್ತಿದ್ರೆ ಏನೋ ವಾಸ್ತವಾಂಶ ಸುದ್ದಿನ ಹೇಳಿ ಹೇಳ್ತಿದ್ದಾರೆ. ನಿನ್ನೆ ಕೂಡ ಕಾಂಗ್ರೆಸ್ನವ್ರು ಮಾಡಿದ ತಪ್ಪದು, ಒಂದು ಚೆಂಬನ್ನ ಪ್ರದರ್ಶಿಸಿ, ಒಂದು ಚೆಂಬು ಚೆಂಬನ್ನು ಪ್ರದರ್ಶಿಸಿ ನಿಮಗೆ ಚೆಂಬು ಕೊಟ್ಟು ಹೋಗ್ತಾರೆ ಮೋದಿ ಅನ್ನೋದು ಅದಾಯ್ತು. ಆ ಚೆಂಬನ್ನ ಇವರು ಪರಿವರ್ತನೆ ಮಾಡಿದ್ರು, ಚೆಂಬಲ್ಲ ಅದು, ಅದು ಅಕ್ಷಯ ಪಾತ್ರೆ ಅಂತ. ಅಕ್ಷಯ ಪಾತ್ರೆ ಬಗದಷ್ಟು ಬರ್ತದಂತ ಅಕ್ಷಯ ಪಾತ್ರೆ ಅದು, ನೀವು ತಪ್ಪು ತಿಳ್ಕೊಂಡಿದ್ದೀರ ಅಂತ ಸಂದೇಶವನ್ನ ದೇವೇಗೌಡರು ಕೊಟ್ಟರು. ಏನು ಕಳೆದ ಈ ಏನಾಗಿತ್ತು, ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಏನಾದ್ರು ಸ್ಟೋರಿ ನಡೀತೆ ಅಂತ ಎಲ್ಲ ಬಿಚ್ಚಿಟ್ರು ಅವರು. ತುಂಬ ಏನೋ ಒಂದು ದೇವೇಗೌಡರು ಕಂಡ್ರೆ ಅವರು ಹೇಳ್ತಿದ್ರು ಮೋದಿಯವರು, ಇವತ್ತು ನಿಮ್ಮ ಸ್ಪೀಚಲ್ಲಿ ನನಗೇನೋ ಒಂಥರ ಏನೋ ಒಂದು ಬದ್ಧತೆ ಕಾಣಿಸ್ತು, ನನ್ನಲ್ಲಿ ಚೇತರಿಕೆ ಕಾಣಿಸ್ತು, ಇನ್ನೂ ಇನ್ನೂ ಪ್ರೋಗ್ರಾಮ್ಸ್ ಮಾಡ್ಬೇಕಂತ ಕಾಣಿಸ್ತು, ಇನ್ನೂ ಪ್ರೋಗ್ರಾಮ್ಸ್ ಬನ್ನಿ ಅಂತ ಕರಿತಾ ಇದ್ರು ಯಾರು ದೇವೇಗೌಡರನ್ನ ಮೋದಿಯವರು, ಹೌದಲ್ವಾ? ತುಂಬ ಖುಷಿ ಅನಿಸ್ತು ನಿನ್ನೆ ಅಂತೂ ಆ ಜನಸಾಗರ ನೋಡಿ ತುಂಬ ಖುಷಿ ಆಯಿತು.
ಮುಳಬಾಗಿಲಿಂದ ಕಾರ್ಯಕ್ರಮಗಳು ಪ್ರಾರಂಭ ಮಾಡಿದ್ರು, ಅಂತ್ಯ ಮಾಡ್ತಾ ಇದ್ದೀರಾ ಬಹಿರಂಗ ಸಭೆ, ಏನ್ ಸರ್?
ಅಂತ್ಯ ಅನ್ನೋದಕ್ಕಿಂತ ಕುಮಾರಸ್ವಾಮಿ ಅವರೊಬ್ಬ ಕ್ಯಾಂಡಿಡೇಟ್ ಆಗಿದ್ದಾರೆ, ಒಬ್ಬ ಈಗ ಅಭ್ಯರ್ಥಿ ಆಗಿದ್ದಾರೆ. ನಾವು ಅವ್ರ ಮೇಲೆ ಯಥೇಚ್ಛವಾಗಿ ಒತ್ತು ಬೀಳೋದು ತುಂಬ ತಪ್ಪು. ಇದು ಅಂತ್ಯ ಅನ್ನೋದಕ್ಕಿಂತ ಕೋಲಾರ ಸಭಾ ಏನು ಒಂದು ಸಭೆ ಮಾಡ್ಬೇಕಂತಿದ್ರಲ್ಲ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ, ಈ ಮೂಲೆಯಿಂದ ಒಂದು ಮಾಡ್ಬೇಕು ಅನ್ನೋದು ಒಂದು ಅವ್ರದ್ದಾಗಿತ್ತು. ಆಲ್ರೆಡಿ ಇದು ಮಾಡಿದ್ದೀವಿ, ಮ ರವಿ ಇದು ಸಿದ್ಧಘಟ್ಟ ಮಾಡಿದ್ವಿ, ಜನಸ್ತೋಮ ಜನಸಾಗರ ಆಯ್ತಲ್ವಾ, ಇಲ್ಲೊಂದು ಮಾಡ್ಬೇಕಾಗಿತ್ತು, ಅದಕ್ಕೆ ಮಂಜುಗೆ ಕೊಡೋಣ ಅಂತ ಹೇಳ್ಬಿಟ್ಟು ನನಗೆ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಅಧ್ಯಕ್ಷರು ನಾವೆಲ್ಲ ಸೇರಿ ಏನೇನು ಪೂರ್ವ ಸಿದ್ಧತೆ ಮಾಡ್ಬೇಕು ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. This is not ಅಂತ್ಯ ಅಲ್ಲ, ಇದು ಅದು ಪ್ರಾರಂಭ ಅದಲ್ವಾ.
ಸರ್, ತಾವು ನೋಡ್ತಾ ಇದ್ದೀರಾ ಚುನಾವಣೆ ಬಹಿರಂಗ ಪ್ರಚಾರಗಳು, ವಾತಾವರಣ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಸರ್?
ಸರ್ ಹಂಡ್ರೆಡ್ ಪರ್ಸೆಂಟ್ ಕೋಲಾರದ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಬರೆದಿಟ್ಕೊಳ್ಳಿ ಸರ್, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕ್ಯಾಂಡಿಡೇಟು ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಎಲ್ಲ ಅಂಕಿಅಂಶಗಳಲ್ಲೂ ನಮ್ಮ ಅಭ್ಯರ್ಥಿ ಮುಂದೆ ಇದ್ದಾರೆ, ಗೆದ್ದೇ ಗೆಲ್ತಾರೆ. ಸೊ ಗೆಲುವು ನಮ್ಮ ಕಡೆ ಇದೆ ಸರ್. ಇನ್ನು ಮತದಾರಗಳು ನಮ್ಮ ಕಡೆ ಇದ್ದಾರೆ. ಮೋದಿ ಮತ್ತೊಮ್ಮೆ ದೇಶಕ್ಕೋಸ್ಕರ ಬೇಕು ಸರ್, ದೇಶಕ್ಕೋಸ್ಕರ ಬೇಕು. ತಾವು ತಮಗೆಲ್ಲ ಒಂದು ಮಾತನ್ನು ಹೇಳ್ತೀನಿ ಸರ್, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಕರ್ನಾಟಕದಲ್ಲಿ ಒಂದು ವರ್ಗದ ಜನಾಂಗದವರು ಕೋಮು ಗಲಭೆಗಳಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಸರ್. ಕೆಲವು ಇನ್ಸಿಡೆಂಟ್ ಬಂದಾಗ ನೋಡ್ತಾ ಇದ್ದೀವಿ. ಒಂದು ವಿದ್ಯಾರಣ್ಯಪುರದಲ್ಲಿ ಒಂದು ಒಂದು ಬೀದಿಯಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಿದ್ರೆ ಕಾರ್ ನಿಲ್ಲಿಸಿ ಗೂಟ ಎತ್ಕೊಂಡು ಹೊಡಿತಾರೆ, ಜೈ ಶ್ರೀರಾಮ್ ಅನ್ಬೇಡಿ ಅಂತ. ಒಂದು ದೇವರ ಹೆಸರು ಹೇಳಿದ್ರೆ ತಪ್ಪು ಅನ್ನೋ ಮಟ್ಟಕ್ಕೆ ದೇಶ ಬರ್ತಾ ಇದೆ, ರಾಜ್ಯ ಬರ್ತಿದೆ ಅಂತಂದ್ರೆ ಇದು ಸರ್ಕಾರ ಎಲ್ಲಿದೆ ಅನ್ನೋದು ನಾನು ಹೇಳ್ತೀನಿ. ಈಗ ನೇಹ ಒಂದು ಮುಸ್ಲಿಮ್ಸ್ ಹುಡುಗ ಯುವತಿನ ಮರ್ಡರ್ ಮಾಡ್ತಾರೆ. ಎಲ್ಲ ಆದ್ಮೇಲೆ ಏನ್ ತನಿಖೆ ಎಲ್ಲ ಆದ್ಮೇಲೆ ಒಬ್ಬ ಮುಖ್ಯಮಂತ್ರಿ ಹೇಳಿಕೆ ಕೊಡೋದು ಸತ್ಯ ಆಗ್ತದೆ. ಆದ್ರೆ ಅವರಿಬ್ಬರು ವೈಯಕ್ತಿಕ ವಿಷಯದ ಕೊಲೆ ಆಗಿದೆ ಅನ್ನೋದನ್ನ ಅವರ ತಂದೆ ತಾಯಿಗಳಿಗೆ ಎಷ್ಟು ಆಘಾತ ಆಗುತ್ತೆ ಅನ್ನೋದನ್ನ ಒಬ್ಬ ತಂದೆಯಾಗಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅಲ್ಟಿಮೇಟ್ಲಿ is A ಲಾ, ಕಾನೂನಿದೆ, ಕಾನೂನು ಏನು ಹೇಳುತ್ತೆ ಅದು ನಾವು ಕೇಳಬೇಕಾಗುತ್ತೆ, ಶಿಕ್ಷೆ ಆಗೇ ಆಗುತ್ತೆ. ಅದಕ್ಕಿಂತ ಮುಂಚೆ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಕೊಡೋದು ಒಂಥರ ನಾಲಾಯಕ್ ಮಾತುಗಳು ಅನ್ಸುತ್ತೆ. ಒಬ್ಬ ತಂದೆ ತಾಯಿಗೆ ಒಂದು ಏನು ಆ ಸಾವು ಮಧ್ಯೆ ಏನು ಕಳ್ಕೊಂಡಿರ್ತಾರಲ್ಲ ಅದಲ್ವಾ, ಅವರಿಬ್ಬರು ವೈಯಕ್ತಿಕ ವಿಷಯ ಕೊಲೆ ಆಗಿದೆ ಅಂದ್ಬಿಟ್ರೆ ಅದು ಏನು ಅರ್ಥ, ಅದಕ್ಕೊಂದು ಅರ್ಥ ಬೇಡವಾ? ಸೊ ಅದು ತಪ್ಪಾಗುತ್ತೆ ಅನ್ನೋ ಎಲ್ಲೋ ಒಂದು ಕಡೆ ನನ್ನ ನನಗೆ ಇವ್ರಿಗೆ ಯಾಕೋ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾಗಿದೆ ಅನ್ನೋದ್ರೆ ಏನಾಗಿದೆ ಅಂತ ಅರ್ಥ ಆಗಲ್ಲ ಹೇಳಿಕೆಗಳು. ಎಲ್ಲಿ ಹೋಗಿ ಎಲ್ಲಿ ಎಲ್ಲಿ ಇಪ್ಪತ್ತೆಂಟು ಕ್ಷೇತ್ರ ಬಿಟ್ಬಿಟ್ಟಿದ್ದಾರೆ, ಇಪ್ಪತ್ತೆಂಟು ಕ್ಷೇತ್ರ ಬಿಟ್ಬಿಟ್ಟಿದ್ದಾರೆ, ಒಂದೇ ಕ್ಷೇತ್ರ ಇಟ್ಕೊಂಡಿದ್ದಾರೆ, ಎಲ್ಲಿ ಮಂಡ್ಯ ಕ್ಷೇತ್ರ. ಈಗ ಬೆಳಗಾದ್ರೆ ಕುಮಾರಸ್ವಾಮಿ ಬಗ್ಗೆ ಬೈಯೋದೇ ಇವ್ರದ್ದು ಒಂದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ. ಯಾಕಂದ್ರೆ ಭಯ ಸ್ಟಾರ್ಟ್ ಆಗಿದೆ ಅವ್ರಿಗೆ, ಭಯ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಈ ಒಂದು ಕುಮಾರಸ್ವಾಮಿ ಗೆದ್ರೆ ಇವರೆಲ್ಲಿ ಮತ್ತೆ ಪುಟ್ ಕೇಳ್ತಾರೆ ಪಕ್ಷ ಅನ್ನೋದು ಅವ್ರಿಗೆ ಭಯ ಸ್ಟಾರ್ಟ್ ಆಗಿ ಅವ್ರನ್ನ ಅವ್ರನ್ನ ಟಾರ್ಗೆಟ್ ಮಾಡಿ ಕುಮಾರಸ್ವಾಮಿ ಅವ್ರನ್ನ ಇದು ಮಾಡ್ತಾ ಇದ್ದಾರೆ.
ನಿಮ್ಮ ಪ್ರ
ಸರ್, ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ಅವರ ಅಮ್ಮ ಅಮ್ಮ ಅಂತ ಹೇಳ್ತಾರೆ ನಟ ದರ್ಶನ್ ಅವರು. ಈಗ ದರ್ಶನ್ ಅವರೇ ಕ್ಯಾನ್ವಾಸ್ ಬರ್ತಾ ಇದ್ದಾರೆ ಕಾಂಗ್ರೆಸ್ ಪರವಾಗಿ. ಈಗ ಸುಮಲತಾ ಅವರೇ ಕಳಿಸಿರ್ಬಹುದು ಅಂತ ನಿಮ್ಗೆ ಏನಾದ್ರು ಅನುಮಾನ ಇದೆಯಾ?
ನಾನು ಅಷ್ಟು ದೊಡ್ಡವ್ರ ಬಗ್ಗೆ ಮಾತಾಡಿಸ್ತಕ್ಕಂಥ ದೊಡ್ಡವನು ದೊಡ್ಡ ನಾನಲ್ಲ, ದೊಡ್ಡವನು ಮತ್ತು ದೊಡ್ಡ ನಾನಲ್ಲ. ಅವ್ರ ಇಂಟರ್ನಲ್ ಏನಿದೆ ಅಂತ ನನ್ಗೆ ಗೊತ್ತಿಲ್ಲ. ಬಹುಶಃ ಅದು ಅವ್ರನ್ನೇ ದರ್ಶನನೇ ಸಿಗದೆ ಅವನ್ನ ಕೇಳಿ, ಏನು ಸರ್ ನಿಮ್ಮ ಅಮ್ಮನ ಬಿಟ್ಟು ಬೇರೆ ನಮ್ಮ ಅಂತಿರಲ್ಲ, ಇದೇನು ಸರ್ ಲೆಕ್ಕಾಚಾರ ಅಂತ ಕೇಳಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ ಅಂತ. ನಾನು ಯಾಕೆ ಮಾತಾಡಲ್ಲ ಅವ್ರ ಬಗ್ಗೆ ಅದಲ್ಲ.
ಸರ್, ಕಾಂಗ್ರೆಸ್ ಅವರಿಗೆ ಮುಸ್ಲಿಮ್ಸ್ ಮತ್ತು ಹಿಂದೂ ಎಸ್ ಸಿ ಓಟಿಗೆ ಇಲ್ಲಿ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಅದು ಬಿಟ್ಟರೆ ಬೇರೆ ಜನಾಂಗದವರು ಸಪೋರ್ಟ್ ಇಲ್ಲ.
ನೋಡಿ ಸರ್, ಈಗ ನಾನು ನನ್ಗೆ ಏನಕ್ಕೆ ನೋವು ಪಟ್ಟು ಹೇಳ್ತಿದ್ದೀನಿ ಅಂತಂದ್ರೆ, ಎಂಬತ್ತಾರು ವರ್ಷ ಸುದೀರ್ಘ ರಾಜಕಾರಣದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ತುಳಿದಿದ್ದಾರು ಕಾಂಗ್ರೆಸ್ನವರು, ಓಕೆನಾ? ಈಗ ಮಾತು ಮಿಸಿಕಿದ್ರೆ ಏನಂತ ಹೇಳ್ತಾರೆ ನಮ್ಮ Parameshwar, sorry D K Shivakumar, ನಾನು ಒಕ್ಕಲಿಗ ನಾಯಕ ಒಕ್ಕಲ್ ನಾಯಕ, ನಾನು ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾನೆ. ಯಾಕೆ ನಾನೊಂದು ಮಾತು ಕೇಳ್ತೀನಿ, ಪರಮೇಶ್ವರ್ ನಾಯಕ ಹಾಗಾದ್ರೆ ಅವ್ರಿಗೆ ಹೋಗ್ತಿಲ್ವ ಹಂಗಾರೆ? ಇವರೇ ಎಲ್ಲೋ ಒಂದು ಕಡೆ ಮೂಲೆ ಗುಂಪು ಮಾಡಿ ಉಪಮುಖ್ಯಮಂತ್ರಿ ಆಗೋದನ್ನು ತಪ್ಪಿಸಿದ್ರು ಅವರು, ಅಂತಲ್ವಾ? ಇವರಿಗೆ ವೋಟ್ ಬಂದಾಗ ನಾನು ಇವಾಗ ನಾನು ಕಾಂಗ್ರೆಸ್ ಸರ್ಕಾರನ ಕೇಳ್ತೀನಿ, ಒಂದ್ ಎರಡು ಉಪಮುಖ್ಯಮಂತ್ರಿ ಮಾಡಿ ಜಮೀರ್ನ ಮತ್ತು ಇವ್ರನ್ನ ಮಲ್ಲಿಕಾರ್ಜುನ ಸಾರಿ ಪರಮೇಶ್ವರನ್ನ ಯಾಕೆ ಮಾಡಲ್ಲ ನೀವು? ನಾನು ನಿಮ್ಮ ಕಾಂಗ್ರೆಸ್ ಸರ್ಕಾರ ಕೇಳ್ತೀನಿ ನಾನು ನಿಮಗೆ, ಎಲ್ಲ ಉಪಮುಖ್ಯಮಂತ್ರಿ ಆಗ್ಲಿಕ್ಕೆ ಇವರು ಪರಮೇಶ್ವರ್ ಯೋಗ್ಯತೆ ಅಲ್ವಾ, ಜಮೀರ್ ಯೋಗ್ಯತೆ ಅಲ್ವಾ? ಹಾಗಾದ್ರೆ ಅದಲ್ಲ, ಅಧಿಕಾರಗಳು ಮಾತ್ರ ನೀವು ಬೇಕು, ಬೇರೆ ಓಟ್ ಬಂದಾಗ ಮಾತ್ರ ಇವ್ರು ಬೇಕಾಗುತ್ತೆ.
ನಿನ್ನೆ ಒಂದು ಅಲ್ಪಸಂಖ್ಯಾತ
ಅದು ನಮ್ಮ ಕರ್ತವ್ಯ. ಏನಂತಂದ್ರೆ ನಾವು ಅವ್ರನ್ನ ವಿಚಾರಿಸೋದು ನಮ್ಮ ಕರ್ತವ್ಯ, ನಾವು ನಿಮ್ಮ ಜೊತೆಗಿದೀವಿ ಅನ್ನೋದು ನಾವು ಅವ್ರ ಧೈರ್ಯ ಕೊಡೋದು ನಮ್ಮ ಕರ್ತವ್ಯ. ವಿಧಾನಸಭಾ ಎಲೆಕ್ಷನ್ ಇರ್ಬೋದು, ಮುಂಬರ್ತಕ್ಕಂಥ ಮುನ್ಸಿಪಾಲಿಟಿ ಎಲೆಕ್ಷನ್ ಇರ್ಬೋದು, ಮತ್ತು ಲೋಕಲ್ ಬಾಡಿ ಎಲೆಕ್ಷನ್ ಇರ್ಬೋದು, ನಾವು ಅವರು ಅಣ್ಣ ತಮ್ಮಂದಿದ್ದಂಗೆ ನಮ್ಮ ಪಕ್ಷದಲ್ಲಿ ನಮಗಿದ್ದಾರೆ. ಸುಮಾರು ಮುಸ್ಲಿಮ್ಸ್ ಬಾಂಧವರು ಫೋನ್ ಮಾಡಿ ಹೇಳ್ತಾರೆ, ನೀವು ಭಯ ಬೀಳ್ಬೇಡಿ, ನಿಮ್ಮ ಜೊತೆ ನಾವು ಇದೀವಿ ಅಂತ. ಅದೇ ರೀತಿ ನಿನ್ನೆ ನಮ್ಮ ಅಧ್ಯಕ್ಷರು ಎಲ್ಲರನ್ನೂ ಕರೆಸಿ, ಎಲ್ಲ ಮುಸ್ಲಿಂ ಅವ್ರನ್ನ ಕರೆಸಿ ಅವರ ಒಂದು ಒಪಿನಿಯನ್ ತಗೊಂಡಿದ್ದಾರೆ, ಏನು ಮಾಡಬೇಕು ಅಂತ ಒಪಿನಿಯನ್ ಅವರೆಲ್ಲ ಹೇಳಿದ್ದಾರೆ, ನಾವು ನಿಮ್ಮ ಜೊತೆ ಇದ್ದೀವಿ, ಅದು ತಂಬಳಿಂದ ಆ ಕಡೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಮುಳಬಾಗದಲ್ಲಿ ನೀವಿದ್ದೀರಿ, ನಿಮ್ಮ ಜೊತೆ ನಾವು ಇದೀವಿ ಅನ್ನೋದು ಧೈರ್ಯ ನಮ್ಗೆ ಕೊಟ್ಟಿದ್ದಾರೆ. ಇವತ್ತು ನಾನು ಅವ್ರಿಗೆ ಹೇಳ್ತೀನಿ, ಸೊ ಪ್ರಾಣ ಹೋದ್ರು ನಾನು ನಿಮ್ಮ ಜೊತೆ ಇರ್ತೀವಿ, ನಿಮ್ಮನ್ನು ಕೈ ಬಿಡತಕ್ಕಂಥ ಪ್ರಶ್ನೆ ನಮ್ಮ ನಮ್ಮದವ್ರನ್ನ ಕೈ ಬಿಡ್ತಕ್ಕಂಥ ಪ್ರಶ್ನೆ ನಾವಲ್ಲ, ನಮ್ಮ ಪಕ್ಷ ಅಲ್ಲ, ನಾವಿದ್ದೀವಿ ನಿಮ್ಮ ಜೊತೆ. ಎಲ್ಲ ರೈಟ್ ಕಂಪ ನಾನೆಲ್ಲ ಎಲ್ಲ ನನ್ನ ರೈಟ್ ಕಮ್ಯುನಿಟಿ ಮುಖಂಡರನ್ನು ನಾನು ಕರೆದು ಎಸ್ ಎನ್ ನಾರಾಯಣ ಸ್ವಾಮಿಗಿಂತ ಮುಂಚೆನೇ ನನ್ನ ಮನೇಲಿ ನಾನು ಮಾಡಿದ್ದೀನಿ, ಇದೇ ಹಾಲಲ್ಲಿ ಮಾಡಿದ್ದೀನಿ ಇನ್ನೂರೈವತ್ತು ಜನ. ನಾಳೆ ಇಪ್ಪತ್ತ್ಮೂರನೇ ತಾರೀಕು ಕೂಡ ನಾನು ಸಾವಿರ ಜನ ಕರಿತಾ ಇದ್ದೀನಿ. ಅದಲ್ಲ ನಾನು ಕೇಳ್ತಾ ಇದ್ದೀನಿ ಸರ್, ನಾನೇನು ಹೇಳ್ತಾ ಎಲ್ಲೋ ಒಂದು ಕಡೆ ಆದಿನಾರಾಯಣ ಬಂದಿದ್ದಾದ್ಮೇಲೆ ಆದಿನಾರಾಯಣ ಬಂದಿದ್ದಾದ್ಮೇಲೆ ನನಗೆ ಎಲ್ಲೋ ಒಂದು ಕಡೆ ಭಯ ಆಯಿತು. ಏನಂದ್ರೆ ಬೋವಿ ಜನಾಂಗದವ್ರು ನಾನು ಓಟ್ ಹಾಕಲ್ಲ ಅಂತ ಭಯ ಆಯಿತು. ಇವತ್ತು ನಮ್ಮ ಚೆರ್ಲೋಪಲ್ ಬಂದಿದ್ರು, ಚೆರ್ಲೋಪಲ್ಲಿ ಅಂತ ಬಂದಿದ್ರು, ಸಾವಿರ ಓಟ್ ಇದೆ ಆಯ್ತಲ್ವ, ಆರ್ನೂರ ನಲವತ್ತು ಓಟ್ ನನಗೆ ಬಂದಿದೆ, ಹಾಂ ಮುನ್ನೂರು ಚಿಲ್ಲರೆ ಅವ್ರಿಗೆ ಬಂದಿದೆ. ಇದು ಎಲ್ಲ ಊರುಗಳಲ್ಲೂ ಎಲ್ಲ ಬೂತ್ಗಳಲ್ಲೂ ನಮ್ಮ ಬೋವಿ ಜನಾಂಗ ತಗೊಂಡಾಗ ನನ್ನ ಪ್ರೀತಿ ಮಾಡಿದ್ದಾರೆ. ಇವತ್ತು ಪ್ರೀತಿ ಮಾಡಿದಾಗ ಅದು ವಾಪಸ್ ಕೊಡೋದು ನಮ್ಮ ಧರ್ಮ ಅದಲ್ವಾ. ಇವತ್ತೆಲ್ಲ ಕೈ ಕೊಟ್ಬಿಟ್ರೆ ಇವತ್ತು ಒಂದು ಲಕ್ಷ ಓಟ್ ಹಂಗೆ ಹೆಂಗೆ ಬಂತು? ಹೌದಾ? ನನಗೆಲ್ಲೋ ಒಂದು ಕಡೆ ಭಯ ಆಯಿತು, ಆ ಭಯನ ಹೇಳ್ತಾ ಇದ್ದೀನಿ, ಹಿಂಗಾಗಿದೆ, ಇವತ್ತು ನಾವು ಕೊಡಬೇಕಾಗುತ್ತೆ, ಇವತ್ತು ನಾವು ವಾಪಸ್ ಅವ್ರು ಕೊಡಬೇಕಾಗುತ್ತೆ, ಮುಯಿಟ್ಕೊಂಬಾರ್ದು, ಕೊಡಬೇಕಾಗುತ್ತೆ. ಎಲ್ಲ ಬಲಗೈ ಜನಾಂಗದವರು ಮುಳಬಾಗಲ್ ತಾಲೂಕಲ್ಲಿ, ನಾನು ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡ್ತಾ ಇಲ್ಲ, ಮುಳಬಾಗಲ್ ಜನಾಂಗದವರು ನಾವಿದೀವಿ ನಿಮ್ಮ ಜೊತೆ, ನಿನ್ನ ಪ್ರೀತಿ ಮಾಡ್ತಕ್ಕಂಥ ಜನ ಇದ್ದೀವಿ, ನಿಮಗೆ ತಲೆ ಬಗ್ಸೋಕೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಆ ಧೈರ್ಯ ಇದೆ ಸರ್, ನಾವು ಆ ಕೆಲಸ ಮಾಡೋದಿಲ್ಲ. ಹೌದಲ್ಲ, ಹಂಡ್ರೆಡ್ ಪರ್ಸೆಂಟ್ ನಮ್ಮಲ್ಲಿ ಕೂಡ ಜಾಸ್ತಿ ಜನ ಇದ್ದಾರೆ ಎಡಗೈ ಜನಾಂಗದವರು. ಅವರು ಹೇಳ್ತಾರೆ ನಿಮ್ಮನ್ನು ಯಾವುದೇ ರೀತಿ ನಾವು ನಮ್ಮ ತಾಲೂಕಲ್ಲಿ ಏನೇ ಆಗಿರ್ಬೋದು ನಿಮ್ಮನ್ನು ನಾವು ಕೈ ಬಿಡೋದು. ಸರ್ ಒಂದು ಮಾತು ಹೇಳ್ತೀನಿ ನೋಡಿ ಸರ್, ಇವತ್ತು ಇವತ್ತು ಹೆಂಗಿಟ್ಟಿ ಕಾಂಗ್ರೆಸ್ ಅವ್ರು ಹೆಂಗಿಟ್ಟಿದ್ದಾರೆ ಅಂತ ನಮ್ಮ ಮುಸ್ಲಿಮ್ಸ್ ಅವ್ರನ್ನ ಈ ಭಯದ ವಾತಾವರಣದಲ್ಲಿ ಅಯ್ಯೋ ಓಟ್ ಹಾಕ್ಬಾರ್ದು, ಅಯ್ಯೋ ಓಟ್ ಹಾಕ್ಬಾರ್ದು ಅನ್ನೋ ಮಟ್ಟಕ್ಕೆ ಇಟ್ಟಿದ್ದಾರೆ.
ಅವರೇ ಬಂದು ನೇರವಾಗಿ ನಮ್ಗೆ ಹೇಳ್ತಿದಾರೆ ಸರ್, ನಮಗೆ ನೀವು ಬೇಕು, ನಿಮ್ಗೆ ಓಟ್ ಹಾಕ್ತೀವಿ ಅಂತ. ಇದು ಏನು ಗೊತ್ತಾ, ಜನ ಎಚ್ಚೆತ್ಕೊಳ್ತಕ್ಕಂಥ ಸಮಯ ಬಂದಿದೆ ಸರ್, ಜನ ಎಚ್ಚೆತ್ಕೊಳ್ಳೋ ಸಮಯ ಬಂದಿದೆ. ನಾನು ಉತ್ತರ ಪ್ರದೇಶದಲ್ಲಿ ಒಂದು ಸ್ಟೋರಿ ಹೇಳ್ತೀನಿ ಸರ್. ಸಮಾಜವಾದಿ ಪಕ್ಷದಲ್ಲಿ ಮೂವತ್ತೈದು ಜನ ಮುಸ್ಲಿಮ್ಸ್ ಎಮ್ ಎಲ್ ಎ ಇದ್ದಾರೆ, ಕಾಂಗ್ರೆಸ್ಸಲ್ಲಿ ಬರೀ ಇಬ್ಬರು ಇದ್ದಾರೆ. ಎಷ್ಟು? ಇಬ್ರು. ಈಕ್ವಲ್ ಕ್ಯಾಂಡಿಡೇಟ್ ಹಾಕಿದ್ರು, ಹೌದಲ್ವಾ? ಸಮಾಜವಾದಿ ಪಕ್ಷನ ಮೂವತ್ತೈದು ಜನ ನಮ್ಮ ಮುಸ್ಲಿಮ್ಸ್ ಬಂದು ಇಷ್ಟಪಟ್ಟು ಅವ್ರು ಇಷ್ಟಪಡೆ, ಕಾಂಗ್ರೆಸ್ ಎರಡು ಗೆದ್ದವ್ರೆ. ಯಾಕೆ? ದಿನ ಬೆಳಗಾದ್ರೆ ಗೊತ್ತಾಗ್ತಾ ಇದೆ ನಾಯಕತ್ವ ಇಲ್ಲ, ನಮ್ಮ ಲೋಕಲ್ ಪಕ್ಷಗಳೇ ನಮಗೆ ಆಧಾರ. ಸೊ ಅದರಿಂದ ಸಮಾಜವಾದಿ ಪಕ್ಷದಲ್ಲಿ ನಾವು ಹೋಗ್ಬೇಕು ಅನ್ನೋದು ಮೂವತ್ತೈದು ಜನ ಮುಸ್ಲಿಮ್ಸ್ ಬಂದವರು ಲೋಕಲ್ ಇದರಲ್ಲಿ ಎಮ್ ಎಲ್ ಎ ಆಗಿದ್ದಾರೆ. ಕಾಂಗ್ರೆಸ್ ಯಾಕಾಗಿಲ್ಲ? ಯಾಕಾಗಿಲ್ಲ? ಇವತ್ತು ಜನಕ್ಕೆ ಗೊತ್ತಾಯ್ತು, ಮುಂಬರುವ ದಿನಗಳಲ್ಲಿ ನಮಗೆ ರಾಷ್ಟ್ರೀಯ ಪಕ್ಷಕ್ಕಿಂತ ನಮ್ಮ ಪ್ರಾದೇಶಿಕ ಪಕ್ಷಕ್ಕೆ ಒಲವಿದೆ, ನಾವು ಇವ್ರು ಕಾಪಾಡ್ತಾರೋದಿದೆ, ಅದಕ್ಕೋಸ್ಕರ ಇಷ್ಟಪಟ್ಟಿದ್ದಾರೆ ಸರ್. ಕರ್ನಾಟಕದಲ್ಲಿ ಕೂಡ ಒಂದಲ್ಲ ಒಂದು ದಿವಸ ಭಗವಂತ ನಮಗೂ ಒಳ್ಳೇದು ಮಾಡ್ತಾರೆ ಸರ್. ಆಗ ಕುಮಾರಸ್ವಾಮಿ ಅವರು ಐದು ವರ್ಷ ಪೂರ್ತಿ ಇದ್ದಾಗ ಅವರ ಕನಸು ಅಂದ್ರೆ ಫಸ್ಟ್ ನನಸಾಗುತ್ತೆ sir.
ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕತ್ವದ ಕೊರತೆಯಿಂದ
Hundred and ten percent ಕಾಣ್ತಿದೆ, ನಾಯಕತ್ವ ಕಾಣಿಸ್ತಿದೆ. ಇವತ್ತು ಯಾರೋ ಧೈರ್ಯವಾಗಿ ಹೇಳಿ ನಮ್ಮ ಕ್ಯಾಂಡಿಡೇಟು ರಾಹುಲ್ ಗಾಂಧಿ ಅಂತ ಪಿ ಎಂ ಕ್ಯಾಂಡಿಡೇಟು ಹೇಳಲಿಕ್ಕಿಲ್ಲ, ಆ ಸೀಟೇ ಇಲ್ಲ, ಅವ್ರ ಹತ್ರ ಹಾಕಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ, ಐನೂರ ಇಪ್ಪತ್ತೈದು ಸೀಟಲ್ಲಿ ಆ ಸೀಟೇ ಹಾಕಿಲ್ಲ ಅವ್ರು, ಅಷ್ಟೊಂದು ಹಾಕಿಲ್ಲ, ಕಡಿಮೆ ಹಾಕಿದ್ದಾರೆ, ಇನ್ನೂರು ಚಿಲ್ಲರೆ ಸೀಟ್ ಹಾಕಿ ಹಾಕಿದ್ದಾರೆ. ಹಿಂಗೆಲ್ಲ ಸಾಧ್ಯ ಆಗುತ್ತೆ ಸರ್? ಮೋದಿನ ನಾವನ್ನೋದು ನಾನೂರು ಅಂತ, ನಾನೂರು ಪ್ಲಸ್ ಆಗುತ್ತೆ. ಇವತ್ತಿನ ವಾತಾವರಣದಲ್ಲಿ ನಾನೂರು ಪ್ಲಸ್ ಆಗುತ್ತೆ.
ಕೆಲವರು ವೋಟರ್ಸು ಇಲ್ಲಿರೋ ಸ್ಥಳೀಯರು ಎಲ್ಲೋ ದೂರದಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಏನ್ ಹೇಳ್ತಾರೆ? ಯಾಕೆಂದ್ರೆ ಮತದಾನ ಆಗ್ತದೆ, ಇಷ್ಟು ಪರ್ಸೆಂಟೇಜ್ ಅಂತ ಸರ್ಕಾರಗಳು ತುಂಬಾ ಅದ್ರ ಮೇಲೆ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಿದೆ. ನೀವು ಒಬ್ಬ ಶಾಸಕರಾಗಿ ಏನ್ ಹೇಳ್ತೀರಿ?
ದೇಶಕ್ಕೋಸ್ಕರ ದೇಶಕ್ಕೋಸ್ಕರ ಅಭಿಮಾನ ಇಟ್ಟಿರ್ತಕ್ಕಂಥ ವ್ಯಕ್ತಿಗಳು, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಭವಿಷ್ಯಕ್ಕೋಸ್ಕರ ಕಾಯ್ತಕ್ಕಂಥ ವ್ಯಕ್ತಿಗಳು, ಎಲ್ಲ ಮಹನೀಯರು ಬಂದು ಎಲ್ಲ ಬಂದು ವೋಟ್ ಮಾಡ್ಬೇಕಂತ ನಾನು ಕಳಕಳಿ ಮನವಿ ಮಾಡ್ತೀನಿ. ಯಾಕಂದ್ರೆ ಈ ವೋಟು ಸಮೃದ್ಧಿಗೋಸ್ಕರನೋ ಇಲ್ಲ ಕಡೆಪ ನಗರ ಸರ್ಗೋಸ್ಕರನೋ ಇನ್ನೊಬ್ರಿಗೋಸ್ಕರನೋ ಆದ್ನಾಡ್ಗೋಸ್ಕರ ಎಲೆಕ್ಷನ್ ಅಲ್ಲ, ಇದು ದೇಶಕ್ಕೋಸ್ಕರ ಎಲೆಕ್ಷನ್. ದೇಶ ಚೆನ್ನಾಗಿರ್ಬೇಕು, ದೇಶ ಬಲಿಷ್ಠವಾಗಿರ್ಬೇಕು, ದೂರದೃಷ್ಟಿಯಲ್ಲಿ ಇವತ್ತು ನಾವು ಕಾಣಬೇಕು ಅಂತಂದ್ರೆ ನಾವು ದೇಶನ ಬಲಪಡಿಸ್ಬೇಕಾಗುತ್ತೆ. ದೇಶ ಚೆನ್ನಾಗಿದ್ರೆ ಮಾತ್ರ ರಾಜ್ಯ, ರಾಜ್ಯ ಚೆನ್ನಾಗಿದ್ರೆ ಮಾತ್ರ ಜಿಲ್ಲೆ, ಜಿಲ್ಲೆ ಚೆನ್ನಾಗಿದ್ರೆ ಮಾತ್ರ ನಮ್ಮ ತಾಲೂಕು ಚೆನ್ನಾಗಿರ್ತದೆ. ದಯವಿಟ್ಟು ನಾನು ಕೇಳ್ತೀನಿ, ಎಲ್ಲ ಮಹಿಳೆಯರು ಬಂದು ವೋಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ.
ಲೋಕಸಭೆ ಚುನಾವಣೆ.
ಹಳ್ಳಿಗೂ ಕರೆ ಕೊಟ್ಟಿದ್ವಿ ಸರ್, ಎಲ್ಲ ಹಳ್ಳಿಗಳಿಗೂ ಕರೆ ಕೊಟ್ಟಿದ್ವಿ. ನನ್ನ ಪ್ರಕಾರವಾಗಿ ಒಂದು ಒಂದು.
ಐವತ್ತು ಐವತ್ತೈದು.